ತುಲಾರಾಶಿಯವರು ತುಲಾರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸುವುದಕ್ಕೆ ಸೂಕ್ತ ಸಮಯ ಆಗಿರುತ್ತೆ. ಆದಷ್ಟು ತುಲಾರಾಶಿಯ ಯುವಕರು ಮತ್ತು ಯುವತಿಯರು ಆದಷ್ಟು ವಿದೇಶ ಪ್ರಯಾಣದ ಕನಸನ್ನು ಬಿಟ್ಟು ನಮ್ಮ ಭಾರತದಲ್ಲೇ ನೀವು ಉದ್ಯೋಗವನ್ನು, ಅದರೊಳಗೂ ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡುವುದರಿಂದ ವಿಶೇಷವಾದ ಧನಲಾಭಾದಿಗಳನ್ನು ಕಾಣ್ತಾ ಹೋಗ್ತೀರಾ. ಆದಷ್ಟು ನೀವುಗಳು, ಏಕೆಂದರೆ ಈ ವರ್ಷ ನಿಮಗೆ ಶುಭ ಕಾಲ ಆಗಿದೆ. ಮತ್ತು ವಜ್ರದ ವ್ಯಾಪಾರಿಗಳಿಗೆ ಈ ವರ್ಷ ಉತ್ತಮವಾದ ಲಾಭಗಳು ಸಿಗ್ತಾ ಹೋಗುತ್ತೆ. ಮತ್ತು ಆಮದು ಮತ್ತು ರಫ್ತಿನ ವ್ಯಾಪಾರ ಅಂದರೆ ಇಂಪೋರ್ಟ್ ಎಕ್ಸ್ಪೋರ್ಟ್ನಲ್ಲಿ ಇರುವ ಅನೇಕ ಉದ್ಯೋಗಿಗಳಿಗೆ ಅತ್ಯಂತವಾದ ಲಾಭಗಳು ಸಹ ದೊರಕ್ತಾ ಹೋಗ್ತದೆ. ಮತ್ತು ಹಣಕಾಸಿನ ವ್ಯವಹಾರದಲ್ಲಿ ಆದಷ್ಟು ಈ ಮೇ ನಂತರ ಎಚ್ಚರಿಕೆಯನ್ನು ವಹಿಸುವುದು ಸೂಕ್ತ. ಮತ್ತು ಕೋರ್ಟು ಕಚೇರಿಯಲ್ಲಿ ಕಚೇರಿಗಳಲ್ಲಿ ಕೆಲಸದಲ್ಲಿ ಅತ್ಯಂತ ಜಾಗರೂಕತೆಯನ್ನು ಸಹ ವಹಿಸೋದು ಸೂಕ್ತ. ಏಕೆಂದರೆ ಹಿತಶತ್ರುಗಳ ಕಾಡಾಟ ಜಾಸ್ತಿ ಆಗಲಿದೆ. ಮತ್ತು ಸಾಲಬಾಧೆ, ಶತ್ರುಗಳಿಂದ ತೊಂದರೆ ಮತ್ತು ಆರೋಗ್ಯದ ಕಡೆಯೂ ಸಹ ಗಮನವನ್ನು ವಹಿಸೋದು ಸೂಕ್ತ. ಏಕೆಂದರೆ ನಿಮ್ಮ ಹೆಸರಿಗೆ ಕಳಂಕ ತರುವ ಅನೇಕ ಘಟನೆಗಳು ಈ ಮೇ ನಂತರ ತುಲಾರಾಶಿಯವರಿಗೆ ನಡೆಯುವುದರಿಂದ ಅತ್ಯಂತ ನೀವು ಜಾಗರೂಕತೆಯನ್ನು ವಹಿಸೋದು ಸೂಕ್ತ. ರಾಜಕಾರಣಿಗಳಿಗೆ ಹಿನ್ನಡೆಗಳು ಉಂಟಾಗಬಹುದು. ರಾಜಕಾರಣಿಗಳು ಎಚ್ಚರ ವಹಿಸಿ, ಇಲ್ಲವಾದರೆ ನಿಮಗೆ ಮಾನಹಾನಿಗಳು ಸಹ ಉಂಟಾಗ್ತಾ ಹೋಗ್ಬೋದು. ಆದಷ್ಟು ಕಾಡು ಪ್ರದೇಶಗಳಲ್ಲಿ ಏಕಾಂಗಿಯಾಗಿ ತುಲಾರಾಶಿಯವರ ಸಂಚಾರ ನಿಲ್ಲಿಸಬಹುದು ಒಳಿತು. ಏಕೆಂದರೆ ಸರ್ಪದಂಶ ಮತ್ತು ನಾಯಿಗಳಿಂದ ತೊಂದರೆಯೂ ಸಹ ಇವರಿಗೆ ಕಾಣ್ತಾ ಇದೆ. ಆದಷ್ಟು ಸೊಸೆಯಂದಿರು ನಿಮ್ಮ ಅತ್ತೆಯನ್ನು ಮಾವಂದಿರ ಸೇವೆಯನ್ನು ಮಾಡುವುದರಿಂದ ವಿಶೇಷವಾದ ಲಾಭಗಳನ್ನು ತುಲಾರಾಶಿಯವರು ಪಡೆಯಬಹುದಾಗಿದೆ. ಮತ್ತು ಇಷ್ಟಕಾಮೇಶ್ವರಿ ದೇವಿಗೆ ವಸ್ತ್ರಗಳನ್ನು ಸಮರ್ಪಿಸುವುದು ಮತ್ತು ಹಳದಿಯ ವಸ್ತ್ರವನ್ನು ಧರಿಸುವುದರಿಂದ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯವರು ನಿಮ್ಮ ಅದೃಷ್ಟದ ಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಕರೆಯಬಹುದಾಗಿದೆ. ಆದ್ದರಿಂದ ಶುಭವಾಗಲಿ.